ಗುತ್ತಿಗೆದಾರರ ಆತ್ಮಹತ್ಯೆ ಪ್ರಕರಣ ರಾಜು ಕಪನೂರ್ ಸ್ಪಷ್ಟನೆ ಹೌದು ಸಚಿವ ಪ್ರಿಯಾಂಕ್ ಖರ್ಗೆ ಪರಮಾಪ್ತ ಮಾಜಿ ಮಹಾನಗರ ಪಾಲಿಕೆ ಸದಸ್ಯ ರಾಜು ಕಪನೂರ್ ಅವರಿಂದ ಗುತ್ತಿಗೆದಾರ ಸಚಿನ್ಗೆ ಕೊಲೆ ಬೆದರಿಕೆ ಹಾಕಿರುವ ಆರೋಪ ಕೇಳಿ ಬಂದಿದ್ದು ಬೇದಾರ್ ಜಿಲ್ಲೆಯ ಬಾಲ್ಕಿಯ ಸಚಿನ್ ಎಂಬ ಗುತ್ತಿಗೆದಾರ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿದ್ದಾನೆ ಈ ಕುರಿತು ಸ್ಪಷ್ಟನೆ ನೀಡಿರುವ ರಾಜೀವ್ ಕಪನೂರ್ ಮೃತ ಸಚಿನ್ ನಮಗೆ ಪರಿಚಯ ಆದರೆ ನಾವು ಅವರಿಗೆ ಹಣ ನೀಡುವಂತೆ ಯಾವುದೇ ಬೆದರಿಕೆ ಹಾಕಿಲ್ಲ ಅವರೇ ನಮಗೆ ಹಣ ವಂಚಿಸಿದ್ದಾರೆ ಎಂದು ಹೇಳಿದ್ದಾರೆ ಮಲ್ಲಿಕಾರ್ಜುನ್ ಸಂಗೋಳಗಿ ಕಟ್ಟಿತ್ತು ತುಗೋ ಗ್ರಾಮದ ಸಚಿನ್ ಪಂಚಾಳ್ ಹೇಳಿ ನನಗೆ ಪರಿಚಯ ಒಂದು ವರ್ಷದಿಂದ ಪರಿಚಯ ಆಗಿದ ಹುಡುಗ ಆ ಹುಡುಗನಕ ನಂಬಲ್ಲಿ ಬಂದ ನಂದು ಬಿ ಸಿವಿಲ್ ಇಂಜಿನಿಯರ್ ಮುಗ್ದದಣ್ಣ ನಮ್ಮ ಸಾಹಿಬ್ರೊಬ್ರ ಬಿ ಟೆಕ್ ಮುಗ್ದದ ನಂಬರ್ ಕ್ಲಾಸ್ ಒಂದು ಕಾಂಟ್ಯಾಕ್ಟ್ ಇದ್ದೀವಿ ನಾವು ನಿಮ್ ಏನಾದ್ರು ನಿಮ್ ಕೆಲಸ ಹಾಕಿ ಮಾಡ್ತೀರಿ ಅಂತಂದ್ರೆ ನಮ್ ಲೈಸೆನ್ಸ್ ಮೇಲೆ ಮಾಡ್ರಿ ಅಂತ ಹೇಳಿ ನಮ್ ಬಂದು ಬಂದ ಸರಿಯಪ್ಪ ನಮ್ಮ ಲೈಸೆನ್ಸ್ ಇಲ್ಲ ಮತ್ ನಂಬಲ್ಲಿ ಯಾರು ಓಡಾಡಿ ಟೆಂಡರ್ ಅದ್ ಹಾಕೋರ್ ಇಲ್ಲ ಅಂತಂದ್ರೆ ಇಲ್ಲ ನಾನು ಎಲ್ಲ ಮಾಡ್ತೀನಿ ಕೆಲಸ ಅಂತ ಹೇಳಿ ನಮ್ ಬನ್ ಬಂದ ಬಂದರೆ ಅನ್ಕಾರೆ ಏರ್ಪೋರ್ಟ್ ಟೆಂಡರ್ ಹಾಕ್ದೆವು ನಾವು ಆ ಏರ್ಪೋರ್ಟ್ ಟೆಂಡರ್ನು ನಮ್ಗನ್ಕರ ಫೇಕ್ ಮಾಡಿ ಇದನ್ನ ಮಾಡಿ ತೊಗೊಂಡು ಟೆಂಡರ್ ಹಾಕದ ನಾಲ್ಕೈದು ತಿಂಗಳ ಅನ್ಕರ ಅಲ್ಲಿ ದುಡ್ಡು ಅನ್ಕ ಜಾಮ್ ಮಾಡಿಸಿದ ಮಾಡಿ ಇಟ್ಟದ್ಮೇಲೆ ಆ ನಂತರ ಅನ್ಕರ ಕೆ ಆರ್ ಡಿ ಟೆಂಡರ್ ಹಾಕಿದ್ವು ಅದಕ್ಕೂ ದುಡ್ಡು ಅವನಿಗೆ ಅವ್ನ ಅಕೌಂಟಿಗೆ ಹಾಕಿವಿ ನಾವು ಚಿದ್ಕ್ ಸಿದ್ ಅವನ ಅಕೌಂಟಿಗೆ ದುಡ್ಡು ಹಾಕಿದದ ನಾವು ಟೋಟಲ್ ಅವ್ನ ಅಕೌಂಟಿಗೆ ಅರವತ್ತೈದು ಲಕ್ಷ ರೂಪಾಯಿ ದುಡ್ಡು ಹಾಕಿವಿ ಕ್ಯಾಶ್ ಒಂದು ಹದಿನೈದು ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟಿವಿ ಆ ನಂತರ ಏನದ ಟೆಂಡರ್ ಅನ್ಕರ ಇವಾಗ ನಾಳೆಗ್ ಆಗ್ತದಂತ ನಮಗೆ ಆರೇಳು ತಿಂಗಳು ಹೀಗೆ ಸತ್ತದ ಸತತದ ನಂತರ ನಾವು ಬೆಂಗ್ಳೂರ್ಗೆ ಹೋಗಿ ಎನ್ಕ್ವೈರಿ ಮಾಡಿದಾಗ ಟೋಟಲಿ ಟೆಂಡರ್ ಫೇಕ್ ಅದ ಅಂತ ಹೇಳಿ ನಮಗೆ ಗೊತ್ತದಲ್ಲ ಯಾಕೋ ಸ್ವಚ್ಛ ಹಿಂಗೆ ಮಾಡಿದ್ವಿ ಅಂತ ನಾವು ಕೇಳಿದಾಗ ಇಲ್ಲ ಅಣ್ಣ ಅದು ಮಾಡೀನಿ ನಮ್ಮ ಹೋಗೋಣ ದುಡ್ಡು ತೊಗೊಂಡ್ಬರ್ತೀನಿ ಅಂತ ಕೇಳ್ದೆ ಸರಿಯಪ್ಪ ಅಂತೇಳಿ ಅವ್ನಿಗೆ ಬೆಂಗ್ಳೂರಿಂದ ಗುರುವಾರ ಗುರುಬಾರ ಅವ್ರನ್ನ ನಾವು ನಾವೆಲ್ಲ ಕಲ್ತಿ ಅವ್ರು ನಾವು ಕಲ್ತ್ ಬಂದಾಗ ಅನ್ಕರ ಇಲ್ಲಿ ಗುರುವಾರಲಿಂದ ಹೋದ ನಾವು ಎರಡು ದಿನ ಗುರುಬಾರದಾಗಿತ್ತ ಆ ನಂತರ ನಾವು ಊರಿಗೆ ಹೋಗಿ ಊಟ ಅಣ್ಣ ಅಂತಂದ್ರೆ ಸರಿ ಅಂತ ಕೇಳ್ದೆ ಒಂದೂವರೆ ಒಂದೂವರೆ ತಿಂಗಳ ಹಿಂದನ್ಕರೇ ಹೋಗಿ ಹೋಗ್ಯ ನಮ್ಮ ಒಂದು ಒಂದೂವರೆ ತಿಂಗಳೈತಿ ಹೋಗಿ ಹೋದ ನಂತರ ಅನ್ಕರ ಎರಡು ದಿನ ಚಾಲು ಇಟ್ಟನ್ ಆ ನಂತರ ಬಂದ ಇಟ್ಟನ ಆ ನಂತರ ಅವ್ರ ಮನಿಗ್ ಹೋಗುನು ಹೇಳಲ್ಲ ನೋಡ್ರಿ ನಿಮ್ದ ಇಷ್ಟು ದುಡ್ಡು ತೊಗೊಂಬಂದ್ ನೀವು ಬೇಕಂದ್ರೆ ಕಂಪ್ಲೇಂಟ್ ಮಾಡ್ರಿ ಅವ್ ಎಲ್ಲ ನಮ್ ಲೊಕೇಶನ್ ಹಾಕೊಂಡ್ ತೊಗೊಂಡ್ ಬರ್ತಾರ ಇಷ್ಟು ದುಡ್ಡು ತಂದಿದ್ ಏನ್ ಮಾಡಿದ ಕೇಳ ಹೇಳಿ ಅವ್ರ ಇಬ್ಬರ್ ಸಿಸ್ಟರ್ಗ್ ನಾ ಮಾತಾಡ್ದ ಅವ್ರ ಇಬ್ಬರ್ ಸಿಸ್ಟರ್ ಅಂದ್ರು ನಮ್ಮ ಕಡೆ ದಿನ ಕಾಲ ಅವಕಾಶ ಕೊಡ್ರಿ ಅದೇನದ ಕೂತಾನ ಸಮಂತ ನಮ್ ತಾಮ್ ಬರ್ತಾನ ಅವ ಯಾವಾಗನು ಹಿಂಗೆ ಮಾಡ್ತಾನ ಸ್ವಿಚ್ ಅಪ್ ಮಾಡ್ಕೆ ಸೋತಾನ ನಮಗುನು ಹದಿನೈದು ದಿನ ಒಂದು ಮಾತಾಡಲ್ಲ ಅವ್ ನಮಗ್ ಕಾಂಟ್ಯಾಕ್ಟ್ ಆದ್ರೆ ನಿಮ್ ಕಾಂಟ್ಯಾಕ್ಟ್ ಮಾಡ್ತೀವ್ರಿ ಅಣ್ಣ ನಾವು ನಂಬಲ್ಲಿ ಯಾರು ಗಣೇಶ್ ಮಕ್ಕಳು ಇಲ್ಲ ಓಡಾಡೋರು ನಾ ಕಳೆದ ನಿಂದದ ಸರಿ ಅಂತ ಅವ್ರಿಗೆ ಹೇಳ್ಕಿಸ್ ನಾ ಬಂದೀನಿ ನಿನ್ನ ಅನ್ಕರ ಅವ್ ಏನ್ ಮಾಡ್ತಾನಪ್ಪ ಅಂತಂದ್ರೆ ನಿನ್ನ ಫೇಸ್ಬುಕ್ ಅದಾಗ ಅನ್ಕಾರಿ ಬಿಡ್ತಾನೆ ನಮ್ಗೆ ಇಂಥವ್ರು ಟಾರ್ಚರ್ ಆಗ್ಯದ ಹಿಂಗ ಆಗ್ಯದ ಅಂತ ಹೇಳಿ ಆ ಫೇಸ್ಬುಕ್ ನೋಡ್ಕೇಸ್ ನಾ ಗ್ರಾಮೀಣ ಪೊಲೀಟೀಷನ್ ಕಂಪ್ಲೇಂಟ್ ಕೊಡಕ್ ಹೋಗ್ಯ ಗ್ರಾಮೀಣ ಪೊಲೀಟೀಷನ್ ಒಂದು ಹಿಂಬರ ಬರಕ್ ಕೊಟ್ಟರು ನನಗೆ ನೋಡಮ್ ನಾಳೆ ಒಂದ್ ವೇಟ್ ಮಾಡ್ರೆ ಅವ್ ಸಿಕ್ಕನು ಅಂತಂದ್ರೆ ಇಲ್ಲ ಅಂತಂದ್ರೆ ಮತ್ತೆ ನಾಳೆ ಎಫರ್ ಅಂತ ಅವ್ರು ನಮಗೆ ಹೇಳಿದ್ರು ಆ ನಂತರ ಹಿಂಬಾರತ ಹಿಂದಕ್ಕೆ ಬಂದಿನಿ ಅವನಿಗೆ ಯಾವ ಟಾರ್ಚರ್ ಮಾಡಿಲ್ಲ ನಾ ಏನು ಬಡ್ಡಿ ಅವರ್ಕ್ ಮಾಡಿಲ್ಲ ಅವನಿಗೆ ಬಡ್ಡಿ ಹಾಂಗನ್ಕರ ನಾವನಿಗೆ ದುಡ್ಡು ಕೊಟ್ಟಿಲ್ಲ ನಾ ಅವನಿಗೆ ಅವ್ನ ಲೈಸೆನ್ಸ್ ಟೆಂಡರ್ ಅದಪ್ಪ ಅಂತಂದ್ರೆ ಅವನಿಗೆ ಅಕೌಂಟಿಗೆ ದುಡ್ಡು ಹಾಕಿವ್ ನಾವು ಕೆಲಸ ನಾವು ನಾವು ಕೆಲಸ ಮಾಡ್ಬೇಕಂತ ಹೇಳಿ ಅದಕ್ಕೆ ಬಿಟ್ಟರೆ ಬೇರೆ ಬ್ಯಾರ ಇದಕ್ಕೆ ಬೇರೆ ಬೇರೆ ಬಣ್ಣ ಹಚ್ಚಲಾತಾರೆ ಇದಕ್ಕೆ ಯಾವುದು ಬಣ್ಣ ಹಚ್ಚಿ ಅನ್ನಿಲ್ಲ ದಯಮಾಡಿ ಅನ್ಕರೆ ಸತ್ಯ ಸತ್ಯ ಏನಾದ್ರು ಆಗ್ಲಿ ಮಾತು ಮಾತಾರೆ ಹೇಳ್ತೀನಿ ನನ್ನ ಹೆಸರು ರಾಜು ಕಪ್ನೂರ್ ಅಂತ ಹೇಳಿ